ಹಾಯ್, ನಮಸ್ಕಾರ, ಮೊದಲು ವಿಡಿಯೋ ಸ್ವಾಗತ. ಇವತ್ತು ಚಾಂದ್ ಮತ್ತೆ ಹೊಳಿ ಬೈಗಿ ಫ್ರೈ ಮಾಡು ಅಂದ. ಇದು ನಾ ಹಿಡ್ಕೊ ಬಂದೆ, ಇದು ಅಪ್ಪ ಹಿಡ್ಕೊ ಬಂದ. ಅದಕ್ಕೆ ಏಳು ಏಳು ಫ್ರೈ ಒಂದ್ರಾಗೆ ಮಾಡು ಅಂದ. ಎರಡು ಬೇರೆ ಬೇರೆ ಮಾಡ್ಕೊಂಡು ಅನ್ಸ್ಕೊಂಡೆ, ಆಮೇಲೆ ಬೇಡ ಅನ್ಸ್ತ. ಆಮೇಲೆ ಕಂಟೆಂಟೇ ಇಲ್ಲ ಅನ್ಕೊಂಡೆಲ್ಲ ಬೈತ್ರ ಹೆದರಿಕೆ ಆಯ್ತು. ಅದಕ್ಕೆ ಎರಡು ಫ್ರೈ ಮಾಡೋಣ. ಇದ್ರ ಫ್ರೈ ಮಾತ್ರ ಎರಡು ಒಳ್ಳೆ ಮೀನಿದ, ಟೇಸ್ಟಿ ಮೀನ್, ಅದಕ್ಕೆ ಫ್ರೈ ಮಾಡು ಅಂದ. ಮತ್ತೆ ಇದಕ್ಕೆ ಹೆಸರು ಇಡ್ತು ಲಾಸ್ಟಿಗೆ ಅಂತ ಡಿಂಗ್ರಿ ಬಿಲ್ಲಿ. ಈಗ ಕಟ್ ಮಾಡೋದು ಮಂಡಿ ಹೊಡೆದಾಕ್ತಿ ಗ್ಯಾರಂಟಿ ಇದ್ರದ್ದು. ನಮ್ಮನೆ ಬೆಕ್ಕಂದ್ರೆ ರಾಸಿ ಕಟ್ಟಿ ಹೋಯ್ತೆ. ಅದ್ರಾಗ ಒಂದ್ ಬದಿ ಶೆಕಿ ಉರಿತ್ತೆ, ಹಂಗೆ ಹೇಕಂದ್ರೆ ಒಳ್ಳೆ ಬೆಂಕಿ ಕೊಟ್ಟಂಗಿತ್ತು. ಅದಕ್ಕೆ ಶಾಲಾಗಿ ಕೊಡಿ ಇಲ್ಲಿ. ಸುಳಿ ಕೊಲೋ. ಚಾಂದ್ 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 ಇದ್ರ ಒಳಗಿಂದೆಲ್ಲ ಕೊಯ್ತ್ರ ಇಲ್ಲಲ್ಲ? ಸೊಪ್ಪಿ ತೆಗಿತ್ರ?
ಕಾರಣ ಹತ್ರಕ್ಕೇನು, ಕಾರಣ ಗೊತ್ತಿರ್ತದೆ.
ಆ ಸೊಪ್ಪಿ ತೆಗಿತ್ರ ಇದ ಇಲ್ಲಲ್ಲ? ವೇಸ್ಟ್ ಬಾಡಿ ಮರದ್. ಇವತ್ತು ಅಮ್ಮನೇ ರಗಳಿ ಕೊಡೋಕೆ ಅಮ್ಮ ಅಲ್ಲಿ ಹೊಳಿ ಬೇರೆ ಆಗಲೇ ಮಾಡ್ತೀನಿ ಹೇಳೋದೆ. ನಂದು ಚಾರ್ಜ್ ಇಲ್ಲ ಐತಿ ಮೊಬೈಲ್, ಅದು ಆ ಕಾರಣಕ್ಕೋಸ್ಕರ ಅಮ್ಮ ಮಾಡ್ತಿಲ್ಲ, ಅದಕ್ಕೆ ನಾ ಮಾಡ್ತಿದ್ದೆ. ಮತ್ತೆ ಪಾಪನ ಕಡೆ ಅಂತ ಮತ್ತೆ ಏ ದೇವ್ರ. ಇಲ್ಲ ಕಡ ಒಳ್ಳೆ ಕುರು ಬತ್ತಂಗರ್ದಂಗೆ. ಇಷ್ಟು ಇದೆಲ್ಲ ತಕ್ಕಮ್ಮ ಸಾಮಾನು. ತಕ್ಕಣಿ ಮಕ್ಕಳೇ ತಕ್ಕಣಿ ಹೊಡ್ಕೊಂಡ್ ಶುರು ಈಗ. ರೆಕ್ಕಿ ಗಿಕ್ಕಿ ಎಲ್ಲ ಬಿಚ್ಕೊಂಡು.
ಅದ್ರದ್ದು ಮಂಡಿ ಇಡುದಿಲ್ಲದೇನೆ?
ಎಲ್ಲಿಗೆ ಮಂಡಿ ಎಲ್ಲ ಬೇಡ. ಹ? ಇದು ಫ್ರೈ ಹತ್ತೋ ಎಂತ ಹತ್ತೋದು ಎರಡು ಗೊತ್ತಿಲ್ಲ, ಬಟ್ ಫ್ರೈ ಅದು ತಮ್ಮಗಿತ್ತು. ಸೊಪ್ಪಿ ತೆಗಿತ್ರಿ ಇದ್ರದ್ದೆ? ಸೊಪ್ಪಿ ತೆಗೋದಿಲ್ಲ ಏನಿದ್ರದ್ದೆ?
ಎದುರಿತ್ತ.
ಹೌದು, ಎದುರಿರುತ್ತ. ಒಂದ್ ಸೈಡ್ ಮಾತ್ರ ತೆಗದು, ಈ ಸೈಡ್ ಮಾತ್ರ ತೆಗದು, ಈ ಸೈಡ್ ತೆಗಿಕ.
ಕೆರ್ಸ.
ಹ್ಮ್ ಹೊಡಿತಲ್ಲ ಕಟ್ಟಿ. ಮತ್ತೆ ಕಮೆಂಟ್ ಮಾಡಬೇಡಿ, ಒಳಕಟ್ಟಿ ಎಲ್ಲ ಮಾಡಿ ಮಾಡ್ತಾರೆ. ಗಂಡು ಮಕ್ಕಳು ಕೊಯ್ದ್ರೆ ಮತ್ತೆ ಅಂತ ಹಿಂಗಿದ್ಯಾ ಅದು. ಟಿಂಗ್ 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 ಟಿಂಗ್. ಮಾಡ್ತಿದ್ದೆ ಆಗಲಿದ್ದ. ಫೈನಲಿ ಗೆರಿ ಹಾಕಿ ಗಾಣಿ. ಗೆರಿ ಅಂದ್ರೆ ಬಿಗಿ ಬಿಗಿ ಗೆರಿ, ಮಸಾಲೆ ಒಳಗೆ ಹೋದ. ಬೇಕು ಮುಗ ಬೇಕು. ಆಯಪ್ಪ ಡಿಂಗ್ರಿ ಬಿಲ್ಲಿ. ಈಗ ಮತ್ತೊಂದು, ಇದು ಒಳ್ಳೆ ಟೇಸ್ಟ್ ಇರುತ್ತೆ. ಇದು ಕರೆಕ್ಟ್ ಕೋಯಿ ಬತ್ತು ನಂಗೆ. ಒಂದ್ಸತಿ ನಾ ಮಾಡಿದೆ ವಿಡಿಯೋ ಎಲ್ಲ ಮೊದಲು ಮಾಡೋದಿಲ್ಲ ಆಯ್ತಲ್ಲ, ಅಷ್ಟೊತ್ತಿಗೆಲ್ಲ ಇದ್ರ ಮಾಡಿ. ಹಾ, ಮತ್ತೆ ಕಟ್ ಮಾಡ್ಕವ. ಅಪ್ಪ ಎಂತ ಗಟ್ಟಿಗಳಿದೆ. ಮತ್ತೆ ಫ್ರೈ ಮಾತ್ರ ಅಲ್ಟಿಮೇಟ್ ಅದು. ಹುರದ್ ಮಾತ್ರ ಒಂಚೂರು ಏರ್ ಪೇರ್ ಆರು ಅಲ್ಲ. ಇದು ಫ್ರೈ ಮಾತ್ರ ಒಳ್ಳೆ ಇದ್ರ ಟೇಸ್ಟ್ ಮೀನೇ ಇದು ಒಳ್ಳೆ. ಬೇರೆ ಬದಿಯೆಲ್ಲರ ಹೋಟ್ಲಲ್ಲಿ ರೇಟ್ ಎಂತ ಬೀತಿದೆ, ರೇಟ್ ಸ್ವಲ್ಪ ಇಲ್ಲ ಇದಕ್ಕೆ. ತಿಂದರಿಗೆ ಗೊತ್ತಿರುತ್ತೆ ಮೀನು ಹೇಗಿರುತ್ತೆ. ನಮ್ಮ ಬಿಡಿ, ಆ ಬದಿ ಬೀಸುಕೋರಿಗೆಲ್ಲ ಟೈಮ್ ಸಿಕ್ಕತ್ತೆ. ಇದು ಬೀಸುಕೋದು ಸಿಕ್ಕತ್ತೆ, ಇಲ್ದಿರಲ್ಲಿ ಬಾಲಿ ಹಾಕ್ರೆ ಸಿಕ್ಕತ್ತೆ. ಮೀನು ಹಿಡೋರಿಗೆ ಏನಿದಿಲ್ಲ.
ಒಂದು ಮೀನಿನ 40 ಇಲ್ದಿರ 50 ರೂಪಾಯಿ.
ಹಾಂ, 250 ರೂಪಾಯಿ
40 ಇಲ್ದಿರ 50.
ಬರೀ ಮೀನಿಗೆ?
ಒಂದಕ್ಕೆ.
ಅದೇ ಹೇಳದ್ದ, ಬರೀ ಇಂಥ ಮೀನಿಗಲ್ದ 50 ರೂಪಾಯಿ ಮೇಲೆ ಇತ್ತು ಇದಕ್ಕೆ ಒಂದು ಮೀನಿಗೆ. ಇದು ಫ್ರೈ ಮಾಡಿ ಕೊಟ್ಟರೆ ಜಾಸ್ತಿ. ನೀವು ಆಮೇಲೆ ಮನೆಗೆ ಫ್ರೈ ಮಾಡಿ ತಿಂತೀರಿ ನಮ್ಗೆ ಗೊತ್ತಿತ್ತ. ನೋಡಿ, ಇದು ಕಾಮ್ ಮಂಡಿ ಕಟ್ ಮಾಡಿ ಬೇಡ ಅನ್ಸುತ್ತೆ ಅಲ್ಲ?
ಅದು ಬಾಯಿಂದ ಅಂತ ಕಟ್ ಮಾಡ್ತಾರಲ್ಲ.
ಹಾಗೆ ಮಾಡಂತೆ, ಕಣ್ಣಿರ್ಲಿ ಅಂತೆ. ಯಪ್ಪ, ಬೆಕ್ಕು ಕಾಣ ಇಲ್ಲ, ರಾಸಿ ಬಿದ್ದೋಯ್ತು ನಮ್ಮ ಮನೆ ಹತ್ರ. ಯಪ್ಪ್ಯಾ, ಓ ಅಲ್ಲೊಂದಿತ್ತು ಮತ್ತೆ ಅದೊಂದು. ಹೈ, ಎಂತ ರಾಗ್ಲಿ ಮಾರಿ ಹಿಡ್ದಲ್ಲ. ಹೈ, ಮಂಡಿ ಹೊಡೆದಾಗ್ತಿಗೆ ಎಲ್ಲರದು. ಏ
ನೀವು ಮತ್ತೊಂದು ತಂದು ಹಾಕ್ತೀರ, ಅದು ಬರ್ದಿರುತ್ತೆ.
ಏ ಹೆಂಗ್ ಈ ನಮ್ಮನೆ ಡಿಂಗ್ರಿ ಬಿಲ್ ಇತ್ತು ಕಣಿ, ಭಯಂಕರ ಶಾರ್ಪ್ ಇತ್ತು.
ಬಂದು ಆಚೆಯಿಂದ ಬಂತದ್.
ಡಿಂಗ್ರಿ ಬಿಲ್ ಡಿಂಗ ಮಾಡಿ ಆಗ್ತದೆ ಕಾಣಿದ ಯಾಕಾಗೆ. ಅವನು ನಮ್ಮನೆಗೆ ಅಂತ ಗೊತ್ತಾ, ಇವನಿಗೆ ಹಾಕ್ರೆ ಇಲ್ಲ ಬಿದ್ದ ಕಣಿ ದೊಡ್ಡವನ. ಇವ್ ಫಸ್ಟ್ ನಮ್ಮನೆ ಸೇರ್ದಾನ, ಅವ ಸೆಕೆಂಡ್ ಸೇರ್ದಾನ. ಅವನಿಗೆ ಆಸೆ ಮಾಡ್ಕೋರೆ ಇವನಿಗೆ ಬೇಜಾರ, ಸೀದಾ ಬಂದು ಹಾಕ್ಸುದು, ಮೈಯಲ್ಲಿ ಹಾಕ್ಸುದು ಆಯ್ತಾ. ಅಯ್ಯಪ್ಪ, ಬೆಲೆ ಇಲ್ಲ ಮಾರ್ರೆ, ನಂಗೆ ಬೆಲೆ ಕೊಡುದಿಲ್ಲ ನಮ್ಮ ಮನೆ ಹತ್ರ ಇದ್ಬೇಕ. ಈ ಬೆರ್ತಿ ಅಂದ್ರು ಅದು ಕಾಂತಿ ಅಂತ ಅಣ್ಣ ಸಮ ಕುರಿತಿದ್ದೆ ಅಣ್ಣ ಎಂತ.
ಸಾಮ ಕೊಡ್ತಿಲ್ಲ, ಎದ್ರು ಅದ್ರೊಳಗೆ ಬೆಳೆದಿತ್ತು ಮೀನು ಅದ್ರೊಳಗೆ.
ಅಲ್ಲ, ಅದು ಎದ್ರೊಳಗೆ ಬಿಡುದಣ್ಣ, ಅದು ಆಮೇಲೆ ತೊಳಕಿತ್ತಣ್ಣ. ಎಂತ ನಿಂಗೆ ಇನ್ನು ಕುಡ್ದು ಗೊತ್ತಿಲ್ಲ ಅಲ್ದ. ಆದ್ರೆ
ಮೀನೇ ಎಕ್ಸ್ಟ್ರಾ ಪಾತ್ರದ ಹಾಕಿ ಬೆಚ್ಚ.
ಎಷ್ಟ ಪಾತ್ರೆ ಎಲ್ಲ ಇಲ್ಲ ನಮ್ಮ ಮನೆಗೆ, ಬಡವರು ನಾವು. ಅದು ಇದಕ್ಕೆ ಹಾಕಿ ಆಮೇಲೆ ಕ್ಲೀನ್ ಮಾಡಿ ಮತ್ತೊಂದು ಪಾತ್ರೆ ಇತ್ತಣ್ಣ. ಅದೆಲ್ಲ ಎಲ್ಲ ಎದುರು ಅಂತ ಪಾತ್ರೆ ಇದು ಬಾ
ಮೀನ್ ಅಮ್ಮ ಅನ್ನೋದ್ರಲ್ಲ, ಮೀನ್ ಬೆಕ್ಕು, ನಿನ್ ದೊಡ್ಡ ಬೆಕ್ಕು.
ಕಾಣಿಗೆ.
ದೊಡ್ಡ ಬೇಕೆ ಸೈಲೆಂಟಾಗಿ ಕೂತಿತ್ತು.
ಕುರ್ದು ಕೊಡ ಅಂದ್ರೆ ನಾವಂಚೂರು ಕುರ್ದು ಕೊಡೋದಿಲ್ಲ ಇದನ್ನ.
ಅಲ್ಲ, ಕುಡ್ದು ಕೊಡ್ದಾರ ಮತ್ತೊಂದು ಇತ್ತಲ್ಲ ಈಗ.
ವಾ, ಒಂದಕ್ಕೆ ಮತ್ತೆ ಅಂತ ಕೈ ಹಾಕುದು ನನಗೆ.
ಒಂದ ನಾಲ್ಕಿತ್ತ
ಆ ನಾಲ್ಕು ತಿಂತೀಯ?
ಅಲ್ಲ, ಅದು ನಾಲ್ಕು, ಅದು ಬೇರೆ ವಿಡಿಯೋ, ಇದೇ ಬೇರೆ ವಿಡಿಯೋ.
ಹಂಗೆ ಅದೇ
ಎಂಬು ಜನ
ಗೆತ್ತು ಓಡ್ ಮನ್ಸಾಕ ಓಡ್ಗೆ.
ಅದು ಕುರಿದೆ ಅರೆ ಊದಾನ ಊಟಕ್ಕೆ ಹಾಕ್ತಾರೆ.
ಬೇಕು ಸ್ಟ್ರಕ್ ಆಯ್ತು.
ಫೈನಲಿ ಈಡ್ ರೆಡಿ ಆಯ್ತಾ. ಇನ್ನೀಗ ತೊಳಕಿತ್ತು ತೊಳಿ.
ಒಂದು ಕುರಿದೆ ಅಷ್ಟೇ ನೀನು
ಬಾಯ್ ಬಾಯ್.
ಹಿಂಗ್ ಮಾಡಿ
ಭಾರಿ ಗಣಿಗ ಇದ್ರೊಳಗೆ ಮಸಾಲೆ ಎಲ್ಲ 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 ಒಳ.
ಅದ್ರೊಳಗೆ ಮಸಾಲೆ ಹಾಕಿ ಫ್ರೈ ಮಾಡು.
ಜಿಂಜರ್ ಗಾರ್ಲಿಕ್ ಎಲ್ಲ ಕುಟ್ ಕುಟ್ಟಿ ಹಾಕುವ ಈ ಸತಿವ
ಅದ್ರ ಮೇಲೆ ಹಾಕ ಕೊತ್ತಂಬರಿ ಸೊಪ್ಪು.
ಅಲ್ಲ, ಎಲ್ಲ ಹಾಕಿ ಮಾಡುದೇ ಇವತ್ತು. ಇವತ್ತು ಮತ್ತೆ ಕೆಲ್ಸ ಇಲ್ಲೇ ಇವತ್ತು.
ಕೊತ್ತಂಬರಿ ಸೊಪ್ಪು ಹಾಕಿ,
ಉಪ್ಪಕ್ಕ ಮತ್ತೆ
ಕೊತ್ತಂಬರಿ ಸೊಪ್ಪು ಹಾಕಿ ಡೆಕೋರೇಷನ್ ಮಾಡ್ತೇನೆ.
ಡೆಕೋರೇಷನ್ ಎಲ್ಲ ಮಾಡಿ ಹಾಕುದು ಮತ್ತೆ ಕೇಮ್ಗೆ ಅಂತಿತ್ತು. ಮಸಾಲೆ ಹಾಕಿಲ್ಲ ಇಟ್ಟಿತ್ತು. ಫುಲ್ ಎಣ್ಣೆ, ಫುಲ್ ಎಣ್ಣೆ ಇದ್ರೆ ಒಳತ್ತಲ್ಲ, ಹಿಂಗೆ ಎಣ್ಣೆ ಇರಲಿ. ಈಗ ಎರಡು ಫ್ರೈ ಇತ್ತಾರೆ. ಇದು ಮಾತ್ರ ಟೇಸ್ಟಿ ಫ್ರೈ ಇದೆ, ಒಳ್ಳೆ ಟೇಸ್ಟಿ ಮೀನು ಮಾತ್ರ ಇದು.
ಇದು ಅದಕ್ಕಿಂತ ಟೇಸ್ಟ್ ಇದು ಚಾಂದ್. ಚಾಂದ್ ಫ್ರೈ ತಿಂದರೆ ಮಾತ್ರ ಗೊತ್ತಿರುತ್ತೆ ಚಾಂದ್ ಟೇಸ್ಟ್ ಹೆಂಗಿರುತ್ತೆ. ಅಬ್ಬಾ, ಯಾವ ನಮ್ನಿ ಶೆಕ್ಕಿ ಉರುತ್ತೆ, ಶೆಕ್ಕಿ ಉರುದ್ರಾಗ ಈ ನಮ್ನಿ ಶೆಕ್ಕಿ ಉರುದು. ರೊಡಿ ರೊಡಿ ಅದು ಎಣ್ಣೆ ಎಲ್ಲಿತ್ತಲ್ಲ, ಅದಕ್ಕೆ ಹಿಂಗೆ ತಿರ್ಸುತ್ತೆ. ಅದು ಅಡಿಗೆಲ್ಲ ತಾಕ್ತಿರುತ್ತೆ. ಇದನ್ನೆಲ್ಲ ಮೊಚ್ಚಿ ಸರಿಯಾಗಿ ಇದೇನಿತ್ತು? ಹಾಂ, ರೊಡಿ ಚೂರು ಎಣ್ಣೆ ಹೇಗೆಲ್ಲ ಚೂರು ಕೊಯ್ತೀವಿ. ಈಗ ಟೇಸ್ಟ್ ಮಾಡುವ ಸಮಯ ಬರೀ ಆಯ್ತು. ಎರಡು ಇದು ಹೊಳಿ ಬೈಗೆ, ಇದು ಚಾಂದ, ಎರಡು ಟೇಸ್ಟ್ ಹೆಂಗಿರುತ್ತೆ ನಮ್ಮ ಚಾಂದ್ ಕೂಡ ಒಳ್ಳೆ ಬೆಂದಿತ್ತು ಮಾತ್ರ, ಕ್ರಿಸ್ಪಿ ಕ್ರಿಸ್ಪಿ. ಬಾಯಿಗೆಲ್ಲ ನೀರು ಬರ್ತದೆ ನೋಡ್ದಾ?
ಹೋಯ್ತು ಅದು ಬರ್ತಿತ್ತು.
ಅಲ್ಲ, ಅದು ತೆಗ್ತೀನ. ಅಯ್ಯೋ, ಅದ ಟೇಸ್ಟ್ ಹೆಂಗಿದೆ? ಚೂರ ರೋಸ್ಟ್ ಅದಕ್ಕೆ ಬಟ್ ಒಳ್ಳೆ ಅಂತದ.
ಹೊಳೆ ಬೈಗೆ ಅಣ್ಣ, ಹೊಳೆ ಬೈಗೆ ಫ್ರೈ ಅಂದ್ರೆ ಫ್ರೈ.
ಹೊಳೆ ಬೈಗೆ ನೀನು ತಿನ್ಕೊಂಡು ಟೇಸ್ಟ್ ಹೆಂಗಿರುತ್ತೆ?
ನಂಗೆ ತಿಂಬು ಕಣ್ಣವರಿಲ್ಲ.
ಸೇಮ್ ಸೇಮ್, ಇವೆರಡು ಒಂದೇ ಸೇಮ್. ಚೂರು ಮಾತ್ರ ಡಿಫ್ರೆನ್ಸ್ ಅಷ್ಟೇ, ಜಾಸ್ತಿ ಅಂತಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.